Hi guys, welcome back to my YouTube channel. So ಇವತ್ತು ನಾನು ಈ ವಿಡಿಯೋದಲ್ಲಿ just fifty nine, sixty nine, seventy nine, ninety nine ರುಪೀಸಿಗೆಲ್ಲ ಸಕ್ಕದಾಗಿರೋ ಬ್ರಾಂಡೆಡ್ ಬಟ್ಟೆಗಳು ಸಿಗ್ತವೆ. ಸೊ ಆ ಒಂದು ಶೋರೂಮ್ಗೆ ಹೋಗ್ತಾ ಇದ್ದೀನಿ ವಿಡಿಯೋ ಮಾಡ್ಲಿಕ್ಕೆ. ಸೊ ಈ ಶೋರೂಮ್ ಬಂದು ನಾಗರಬಾವಿ ಬಿ ಡಿ ಎ ಕಾಂಪ್ಲೆಕ್ಸ್ ಅಲ್ಲಿ ಇದೆ. ಶೋರೂಮ್ ಹೆಸರು ವೆಂಕಟೇಶ್ವರ ಗಾರ್ಮೆಂಟ್ಸ್ ಅಂತ. ಸೊ ಇಲ್ಲಿ ನೇಚರ್ ಟ್ರೆಂಡ್ಸ್ ಇಂದ ಲೆಫ್ಟ್ ಸೈಡಿಗೆ ಹಾಗೆ ಬಂದ್ರೆ ಶ್ರೀ ವೆಂಕಟೇಶ್ವರ ಗಾರ್ಮೆಂಟ್ಸ್ ಅಂತ ಹೇಳಿ ಇದು ಒಂದು ಬ್ರ್ಯಾಂಡ್ ಅಡ್ಡ ಅಂತಾನೆ ಹೇಳ್ಬೋದು. ಫೆಡರಲ್ ಬ್ಯಾಂಕ್ ಕಾಣಿಸ್ತಾ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ಬರುತ್ತೆ ವೆಂಕಟೇಶ್ವರ ಗಾರ್ಮೆಂಟ್ಸ್ ಅಂತ ಹೇಳಿ. ಸೊ ಫಸ್ಟ್ ಇಲ್ಲಿ ಬಂದ್ರೆ ಸೆಕ್ಯೂರಿಟಿ ಇರ್ತಾರೆ. ಸೊ ಇಲ್ಲಿ ನಾವು ಹೆಲ್ಮೆಟ್ ಇಡ್ಲಿಕ್ಕೆ, ಥಿಂಗ್ಸ್ ಇಡ್ಲಿಕ್ಕೆ ಎಲ್ಲ ನಿಂತಿರ್ತಾರೆ. ಅಲ್ಲಿ ಥಿಂಗ್ಸ್ ನೆಲ್ಲ ಇಟ್ಟು ಹಾಗೆ ಬಂದ್ರೆ ಎಂಟ್ರೆನ್ಸ್ ಬರುತ್ತೆ. ಸೊ ಇಲ್ಲಿ ಬಂದ್ರೆ ತುಂಬಾನೇ ಒಂದು ಸೇಫ್ ಆಗಿ ಬ್ಯಾಗಿಗೆ ಟ್ಯಾಗ್ ಎಲ್ಲ ಹಾಕ್ತಾರೆ. ಅಂದ್ರೆ ಒಳಗಡೆ ಏನಾದ್ರು ಐಟಮ್ ಗೀಟಮ್ ಬ್ಯಾಗಿಗೆ ಎತ್ತಾಕೊಂಡು ಹೋಗ್ಬಿಡ್ತಾರೆ ಅಂತ. ಎನಿಯೋ ಕ್ಯಾಮ್ರಾ ಇರುತ್ತೆ, ಬಟ್ ಹಿಂಗೆ ಇರ್ತಾರಲ್ಲ ಕಳ್ಳರು, ಟಕ್ ಅಂತ ಹೇಳಿ ಹಾಕೊಂಡ್ಬಿಡ್ತಾರೆ ಅಂತ. ಸೊ ಹಾಗಾಗಿ ಅವರು ಫಸ್ಟ್ ಸ್ಟಾರ್ಟಿಂಗ್ ಯಾರೇ ಬಂದ್ರು ಒಂದು ಪರ್ಸ್, ಚಿಕ್ಕ ಪರ್ಸ್ ತಗೊಂಡ್ರು ಅದಕ್ಕೆ ಟ್ಯಾಗ್ ಹಾಕಿಸ್ಕೊಳ್ಳೇಬೇಕು. ಸೊ ಹಾಕ್ತಾರೆ. ಟ್ಯಾಗ್ ಹಾಕಿಸ್ಕೊಂಡು ಹಾಗೆ ನಾನು ವಿಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಫಸ್ಟು ಪರ್ಮಿಷನ್ ತಗೋಬೇಕು ಅಂದ್ರು ಮ್ಯಾನೇಜರ್ ಹತ್ರ ಹೋಗಿ ಪರ್ಮಿಷನ್ ತಗೊಂಡೆ. ತಗೊಂಡಾದ್ಮೇಲೆನೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಬಂದು ಸೆಕ್ಯೂರಿಟಿ ಕೌಂಟರ್ ಇರುತ್ತೆ, ಇಲ್ಲಿ ಬಿಲ್ಲಿಂಗ್ ಆಗತ್ತೆ. ಬಾಲ ಕಾರ್ಮಿಕರನ್ನು ಕೆಲ್ಸಕ್ಕೆ ತಗೋಬಾರ್ದು ಅಂತ ಹಾಕವ್ರೆ. ಸೊ ಇದು ಬಂದು ಗ್ರೌಂಡ್ ಫ್ಲೋರು. ಗ್ರೌಂಡ್ ಫ್ಲೋರ್ ಅಲ್ಲಿ ಚಿಕ್ಕ ಮಕ್ಳ ಬಟ್ಟೆಗಳೆಲ್ಲ ಸಿಗುತ್ತೆ. Like three to six months ಇಂದ ಹಿಡಿದು ಅಪ್ ಟು ಟ್ವೆಲ್ ಇಯರ್ಸ್ ವರ್ಗೂ ಬಟ್ಟೆಗಳು ಸಿಗತ್ತೆ. ಸೊ ನೋಡ್ತಾ ಇದೀರಲ್ಲ, ಎಷ್ಟು ಸಖತ್ತಾಗಿದೆ ಚಿಕ್ಕ ಮಕ್ಳಿಗೆ ಬಟ್ಟೆಗಳು, ಕ್ಯೂಟ್ ಕ್ಯೂಟ್ ಆಗಿದೆ ಬಟ್ಟೆಗಳು. ಸೊ ಜಸ್ಟ್ ಸೆವೆಂಟಿ ನೈನ್ ರುಪೀಸ್ಗೆ ನೋಡಿ ಎಷ್ಟು ಸಖತ್ತಾಗಿದೆ. ರೆಡ್ ಅಂತೂ ತುಂಬಾ ಕ್ಯೂಟ್ ಆಗಿದೆ. ಸೊ ಇದು ಬಂದು just seventy nine rupees. Almost ಎಲ್ಲ fifty nine, sixty nine, seventy ನೈನ್ಗೆಲ್ಲ ಸಿಗತ್ತೆ. ನೋಡಿ ಎಷ್ಟೊಂದು ಕಲೆಕ್ಷನ್ಸ್ ಇದೆ ಇಲ್ಲಿ. ತ್ರೀ ಟು ಸಿಕ್ಸ್ ಮಂತ್ಸ್ ಇದು ಕಿಡ್ಸ್ ಡಿಪಾರ್ಟ್ಮೆಂಟು. ಸೊ ಹುಡುಗಿರಿಗೂ ಮತ್ತೆ ಹುಡುಗರಿಗೂ ಎರಡು ಸಿಗತ್ತೆ. ಸೊ ಇಲ್ಲಿ ಒನ್ ಟು ಟೂ ಇಯರ್ಸ್ ಇದು ಕೂಡ ತುಂಬಾನೇ ಚೆನ್ನಾಗಿದೆ ಬಟ್ಟೆಗಳು. ಅಂದ್ರೆ ಕಲರ್ ಕಲರ್ ಆಗಿರೋ ಬಟ್ಟೆಗಳು ಕ್ವಾಲಿಟಿ ಹೆಂಗಿರುತ್ತೆ ಅಂದ್ರೆ ತುಂಬಾನೇ ಕಂಫರ್ಟಬಲ್. ಮತ್ತೆ ಇದೇ ಬಟ್ಟೆಗಳನ್ನ ನಾವು ಶೋರೂಮ್ ಅಲ್ಲೆಲ್ಲ ಹೋಗಿ ತಗೊಂತೀವಿ ಅಂದ್ರೆ ಏನಿಲ್ಲ ಅಂದ್ರೂ six hundred, seven hundred rupees ಎಲ್ಲ ಇದೆ ನೋಡಿ. ಇದು ಬಂದು just sixty nine rupees, two to three years. Wow, ಏನ್ ಸಖತ್ತಾಗಿದೆ ಫ್ರಾಕ್ಗಳೆಲ್ಲ. ಇದು ಬಂದು ಜಸ್ಟ್ ಸೆವೆಂಟಿ ನೈನ್ ರುಪೀಸು. ತುಂಬಾನೇ ಕಲರ್ಫುಲ್ ಆಗಿರೋ ಕಲೆಕ್ಷನ್ಸ್ ಸಿಗುತ್ತೆ ಇಲ್ಲಿ. ಆ, ನೋಡಿ ಎಷ್ಟು ಕ್ವಾಲಿಟಿ ಏನ್ ಸಕ್ಕತ್ತಾಗಿದೆ, ನೋಡಿದ್ರೇನೆ ಗೊತ್ತಾಗುತ್ತೆ ತುಂಬಾನೇ ಕ್ವಾಲಿಟಿ ಆಗಿದೆ ಅಂತ. ಸೊ ಮಕ್ಳಿಗೆ ಆ, ಯಾರೆಲ್ಲ ಮಕ್ಳಿಗೆ ಜಾಸ್ತಿ ಬಟ್ಟೆ ತಗೋಬೇಕು ಮತ್ತೆ ಏನು ಅಂತ ಹೇಳಿದ್ರೆ ಇದು ಡೈಲಿ ವೇರ್ಸು ಜೊತೆಗೆ ಆ, ತುಂಬಾ ಗ್ರ್ಯಾಂಡ್ ಲುಕ್ ಆಗಿ ಏನ್ ಇರಲ್ಲ, ಡೈಲಿ ವೇರ್ಸ್ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ, ನೋಡ್ಬಿಟ್ಟು ತಗೋಬೇಕು. ಆ, ಗಂಡ್ ಮಕ್ಳಿಗೂ ಹೆಣ್ಮಕ್ಳಿಗೂ ಎರಡಿಗೂ ಸಿಗತ್ತೆ. ಆ, ನೋಡಿ ಜೀನ್ಸ್ ಎಲ್ಲ ಇದೆ ಇಲ್ಲಿ, ಮತ್ತೆ ಜಾಕೆಟ್ಸ್ ಎಲ್ಲ ಇದೆ. ಆ ಸೊ ತುಂಬಾನೇ ಚೆನ್ನಾಗಿದೆ.
ಇಲ್ಲಿ ಬಂದು ನಾನು ಇಲ್ಲಿ ಒಂದು ಜಾಕೆಟ್ ನೋಡ್ತಾ ನೋಡಿ, ಏನ್ ಸಖತ್ತಾಗಿದೆ ಜಾಕೆಟ್. ಲಾಸ್ಟ್ ಟೈಮ್ ನೋಡಿದ್ದೆ, ಬಟ್ ವಿಡಿಯೋ ಮಾಡಿರ್ಲಿಲ್ಲ. ಸೊ ಈಗ ಮಾಡ್ತಾ ಇದ್ದೀನಿ. ಟಿ ಶರ್ಟ್ಸ್ ಎಲ್ಲ ತುಂಬಾನೇ ಕಲರ್ಫುಲ್ ಆಗಿ ಡಿಫ್ ಡಿಫ್ರೆಂಟ್ ಆಗಿರೋ ಡಿಸೈನ್ ಅಲ್ಲಿ ಸಿಗ್ತವೆ ಇಲ್ಲಿ. ಇದು ಗ್ರೀನ್ ಜಾಕೆಟ್ ಕರೆಕ್ಟ್, ಇದನ್ನೇ ಲಾಸ್ಟ್ ಟೈಮ್ ನೋಡಿದ್ದೆ. ಸೊ ಇದು ಬಂದು ಟೂ ನೈಂಟಿ ನೈನ್ ರುಪೀಸ್. ಎಷ್ಟು ಕ್ಯೂಟ್ ಆಗಿದೆ ನೋಡಿ ಈ ಜಾಕೆಟು. ಸೊ ಗ್ರೌಂಡ್ ಫ್ಲೋರ್ ಅಲ್ಲಿ ಇದು ನೀರ್ ಕುಡಿಲಿಕ್ಕೆಲ್ಲ ಇಟ್ಟವ್ರೆ. ಗ್ರೌಂಡ್ ಫ್ಲೋರ್ ಅಲ್ಲಿ ಕಸ್ಟಮರ್ಸ್ ಪಾಪ ಶಾಪಿಂಗ್ ಮಾಡಿ ಸುಸ್ತಾಗ್ಬಿಟ್ಟಿರ್ತಾರಲ್ಲ, ನೀರ್ ಕುಡ್ದ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ಲಿ ಅಂತ. ಯಾಕಂದ್ರೆ ಇಲ್ಲಿ ಬಂದ್ರೆ ಹತ್ ನಿಮಿಷ, ಹದಿನೈದು ನಿಮಿಷ, ಅರ್ಧ ಗಂಟೆಗೆಲ್ಲ ವಾಪಸ್ ಹೋಗಲ್ಲ. ಏನಿಲ್ಲ ಅಂದ್ರು ಒನ್ ಅವರ್, ಟೂ ಅವರ್ ತಗೊಂಡು ಸ- ಜಾಸ್ತಿ ಬಟ್ಟೆ ತಗೊಂಡು ಹೋಗ್ತಾರೆ. ಎರಡೆರಡು ಮೂರ್ ಮೂರ್ ಬ್ಯಾಗ್ನ ನಾನ್ ನೋಡಿದೀನಿ. ನೋಡಿ, ಇಲ್ಲಿ ಜೀನ್ಸ್ ಇದೆ. ಇದು ಎಲ್ಲ ಗಂಡ್ಮಕ್ಳು jeans, just two fifty, two ninety nine ರುಪೀಸ್ಗೆಲ್ಲ. Quality wise ತುಂಬಾನೇ ಚೆನ್ನಾಗಿರುತ್ತೆ ಅಂಡ್ ತುಂಬಾ ಕಲೆಕ್ಷನ್ಸ್ ಇದೆ. ಸೊ ಇಲ್ಲಿ ಲಿಫ್ಟ್ ಇದೆ. ಇಲ್ಲಿ ಥರ್ಡ್ ಫ್ಲೋರ್ ಇದೆ. ಟೋಟಲು ಒನ್, ಟೂ, ತ್ರೀ ಮತ್ತೆ ಗ್ರೌಂಡ್ ಫ್ಲೋರು. ಗ್ರೌಂಡ್ ಅಲ್ಲಿ ಮಕ್ಕಳು, ಫಸ್ಟ್ ಫ್ಲೋರ್ ಅಲ್ಲಿ ಜೆಂಟ್ಸ್ಗೆ, ಸೆಕೆಂಡ್ ಫ್ಲೋರ್ ಅಲ್ಲಿ ಹೌಸ್ ಹೋಲ್ಡ್, ಥರ್ಡ್ ಫ್ಲೋರ್ ಅಲ್ಲಿ ಹೆಣ್ಮಕ್ಳು ಬಟ್ಟೆಗಳು. ಸೊ ಲಿಫ್ಟು ಇದನ್ನೇ ಹಾಕಿದ್ದಾರೆ, ಏನಕ್ಕಂತ ಹೇಳಿದ್ರೆ ಇದು ಈಸಿ ಆಗ್ಲಿ ಅಂದ್ಬಿಟ್ಟು. ಸೊ ಫಸ್ಟ್ ಫ್ಲೋರಿಗೆ ಬಂದೆ. ಫಸ್ಟ್ ಫ್ಲೋರಿಗೆ ಬಂದ್ರೆ ಇಲ್ಲಿ ತುಂಬಾನೇ ಜಾಕೆಟ್ಸ್ ಇದೆ. ವಾವ್, ತುಂಬಾ ಕಲೆಕ್ಷನ್ಸ್ ಇದೆ. ಕಣ್ಣಿಗೆ colourful, full colour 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 colour, what colour ತರ. ಸೊ ನೋಡ್ದೆ ಪ್ರೈಸ್ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಬ್ಲೂ ಕಲರ್ ಚೆನ್ನಾಗಿದೆ ಇದು. Just two ninety nine rupees. ಚೆನ್ನಾಗಿದೆ ಅಲ್ವಾ? ವರ್ತ್ ಅನ್ಸುತ್ತೆ ಟೂ ನೈಂಟಿ ನೈನ್ಗೆ. ನೋಡಿ, ಏನ್ ಸಖತ್ತಾಗಿದೆ. ಈ ರೆಡ್ ಕೂಡ ತುಂಬಾನೇ ಚೆನ್ನಾಗಿದೆ, ಜಸ್ಟ್ ಒನ್ ಫಿಫ್ಟಿ ರುಪೀಸು. ಮತ್ತೆ ಕೆಳಗಡೆನೂ ಅಷ್ಟೇ ಸ್ಲೀವ್ಲೆಸ್ ಇದೆ, ಫುಲ್ ಸ್ಲೀವ್ಸ್ ಇದೆ. ಆ, ಬೇರೆ ಬೇರೆ ಕಲರ್ ಡಿಫ್ ಡಿಫ್ರೆಂಟ್ ಆಗಿದೆ ನೋಡಿ. ಇದೆಲ್ಲ ಜಾಕೆಟ್ಸ್ ತುಂಬಾನೇ ಚೆನ್ನಾಗಿದೆ. ಟಿ ಶರ್ಟ್ ಮೇಲೆ, ಶರ್ಟ್ಸ್ ಮೇಲೆಲ್ಲ ಹಾಕೊಂತಾರೆ ಇದನ್ನೆಲ್ಲ ಬಾಯ್ಸು. ಸಖತ್ತಾಗಿರುತ್ತೆ ಇದೆಲ್ಲ. ನಾವು ಮಾಲಲ್ಲಿ ಅಥವಾ ಹೊರಗಡೆ ಎಲ್ಲಾದ್ರೂ ತಗೊಂತೀವಿ ಅಂದ್ರೆ ಏನಿಲ್ಲ ಅಂದ್ರೂ ತೌಸಂಡ್ ಫೈವ್ ಹಂಡ್ರೆಡ್, ತೌಸಂಡ್ ಮೇಲೇನೆ ಇರುತ್ತೆ. ಇಲ್ಲಿ just two hundred, two fifty. ನೋಡಿ, ಇಲ್ಲಿ ಚೇರ್ ಎಲ್ಲ ಹಾಕಿದ್ದಾರೆ. ಆ ಪಾಪ ಸುಸ್ತಾಗ್ಬಿಟ್ಟಿರ್ತಾರೆ ಕಸ್ಟಮರ್, ಪರ್ಚೇಸ್ ಮಾಡಿ ಕುತ್ಕೊಳ್ಳಿ ಅಂತ. ಸೊ ಇಲ್ಲಿ ಬಂದ್ರೆ ಶರ್ಟ್ಗಳು, ಟಿ ಶರ್ಟ್ಗಳು, ಜೀನ್ಸು, ಟ್ರೌಸರ್ಸು ಎಲ್ಲ, ಫಾರ್ಮಲ್ಸು ಎಲ್ಲ ಸಿಗುತ್ತೆ. ಪಾರ್ಟಿಷನ್ ಮಾಡಿದ್ದಾರೆ ಪ್ರತಿಯೊಂದಕ್ಕೂ, like small size, medium, large, X L, double X L ಅಂತೆಲ್ಲ. ನೋಡಿ, ಇದು ಏನ್ ಸಖತ್ತಾಗಿದೆ. ಟಿ ಶರ್ಟ್ ಬಂದು ಜಸ್ಟ್ ಟೂ ನೈಂಟಿ ನೈನ್ ರುಪೀಸಿಗೆ, ಇದು ಒನ್ ನೈಂಟಿ ನೈನ್ ರುಪೀಸ್ಗೆ. ಬಾಯ್ಸ್ಗೂ ಅಷ್ಟೇ. ಆಕ್ಚುಲಿ ನಾನು ಹೊರಗಡೆ ಎಲ್ಲಾದ್ರೂ ಬೇರೆ ಕಡೆ ಪರ್ಚೇಸ್ ಮಾಡ್ಲಿಕ್ಕೆ ಹೋದ್ರೆ ಅಲ್ಲಿ ಜಾಸ್ತಿ ಬಾಯ್ಸ್ಗೆ ಕಲೆಕ್ಷನ್ಸ್ ಇರಲ್ಲ. ಬಟ್ ಇಲ್ಲಿ ಸೀರಿಯಸ್ಲಿ ತುಂಬಾನೇ ಬಟ್ಟೆಗಳಿದೆ ಬಾಯ್ಸ್ಗೆ. ನಾನು ಶಾಕ್ ಆಗ್ತೀನಿ ಇಲ್ಲಿ ನೋಡಿ. ಆ, ತುಂಬಾ ಸಲ ನಾನು ಇಲ್ಲಿ ಪರ್ಚೇಸ್ ಮಾಡಿದ್ದೀನಿ. ಸೊ ಇಲ್ಲಿ ಏನಂತ ಹೇಳಿದ್ರೆ ಕಲೆಕ್ಷನ್ಸ್ ತರ್ತಾನೆ ಇರ್ತಾರೆ ಬೇರೆ ಬೇರೆ ಡಿಫ್ ಡಿಫ್ರೆಂಟ್ ಆಗಿರೋ. ನೋಡಿ, ಇದೆಲ್ಲ ಹೊರಗಡೆ ಈ ಬ್ರ್ಯಾಂಡ್ ಶೋರೂಮ್ ಅಥವಾ ಅಲ್ಲೂ ಇಲ್ಲೂ ಹೋದ್ರೆ ಆ, ಇದೇನಿಲ್ಲ ಅಂದ್ರೂ ಒಂದು seven hundred, six hundred, eight hundred rupees. ಇಲ್ಲಿ ಬರೀ one ninety nine, two ninety nine, two ಫಿಫ್ಟಿಗೆಲ್ಲ ಸಿಗ್ತಾ ಇದೆ ನೋಡಿ. ಕಾಲರ್ ಟಿ ಶರ್ಟ್ಗಳು ಮತ್ತೆ ರೌಂಡ್ ಟಿ ಶರ್ಟು. ವಾವ್, ಇದಂತೂ ನಂಗೆ ತುಂಬಾ ಇಷ್ಟ ಆಯ್ತು.
ಪ್ರಿಂಟೆಡ್ ಸಕ್ಕತ್ತಾಗಿದೆ. ಈ ತರ ಬಟ್ಟೆಗಳು ಹಾಕಿದ್ರೆ ಸಖತ್ ಲುಕ್ ಕೊಡತ್ತೆ ಒಂಥರ. ಸೊ ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಇಲ್ಲಿ ಇನ್ನರ್ಸ್ ಎಲ್ಲ ಇಟ್ಟಿದ್ದಾರೆ, ಜೊತೆಗೆ ಶಾರ್ಟ್ಸ್ ಇದೆ. ಶಾರ್ಟ್ಸ್ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಎಲ್ಲ ಬ್ರ್ಯಾಂಡ್ಸ್ ಇದೆ ಆಕ್ಚುಲಿ, ತುಂಬಾ ಕಮ್ಮಿ ನೋಡಿ. ಇಲ್ಲಿ ಎಷ್ಟು ಅಂತ ಹೇಳಿದ್ರೆ just two ninety nine rupees. ಇದೆಲ್ಲ ಹೊರಗಡೆ ತೌಸಂಡ್ ಮೇಲೇನೆ ಇರುತ್ತೆ ನೋಡಿ. ಇದು ವೈಟ್ ಸಖತ್ತಾಗಿದೆ. ಇದು ಬಂದು two fifty rupees. Wow, two fifty rupees ನಿಜವಾಗ್ಲೂ ಹೊರಗಡೆ ಸಿಗಲ್ಲ. ಸೊ ಇಲ್ಲಿ ಚೆನ್ನಾಗಿದೆ. ಅಂಡ್ ಇಲ್ಲಿ ಬೆಲ್ಟ್ಸ್ ಕಲೆಕ್ಷನ್ ಕೂಡ ಇಟ್ಟಿದ್ದಾರೆ. ಬೆಲ್ಟ್ಸ್ ಬಾಯ್ಸ್ಗೆ ಸಖತ್ತಾಗಿದೆ. ಆ ಇಲ್ಲಿ ಬಂದ್ರೆ ಸೆಕ್ಯೂರಿಟಿ ಕೌಂಟರ್ ಇದೆ. ಏನು ಅಂತ ಹೇಳಿದ್ರೆ ಇಲ್ಲಿ ಟ್ರಯಲ್ ರೂಮ್ ಇದೆ. ಆಕ್ಚುಲಿ ಇಲ್ಲಿ ಇವಾಗ ಖಾಲಿ ಇದೆ, ಬಟ್ ಸ್ಯಾಟರ್ಡೆ ಸಂಡೇ ಬಂದ್ರೆ ಮಾತ್ರ ಫುಲ್ ರಶ್. ಇಲ್ಲಿ ಎಂಟ್ರಿ ಮಾಡಿಸ್ಬಿಟ್ಟು ಐದೈದೇ ಪೀಸ್ ಕೊಡ್ತಾರೆ. ಅದನ್ನ ತಗೊಂಡೋಗಿ ಟ್ರಯಲ್ ಮಾಡ್ಕೊಂಡ್ ತಗೊಂಡ್ಬರ್ಬೇಕು. ನೆಕ್ಸ್ಟ್ ಇಲ್ಲಿ ಜೀನ್ಸು, ಜೀನ್ಸ್ ಬಂದು ತುಂಬಾನೇ ಕ್ವಾಲಿಟಿ ಜೀನ್ಸ್ ಅಂತಾನೆ ಹೇಳ್ಬೋದು. ಪ್ರೈಸ್ ಕೇಳಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಾ ನೀವು. ಜಸ್ಟ್ ನೋಡಿ, four fifty rupees. Wow, four fifty ರುಪೀಸ್ಗೆ ಈ ತರ ಶೇಡೆಡ್ ಜೀನ್ಸ್ ಎಲ್ಲ ಸಿಗದೇ ಇಲ್ಲ. ಇವು ತುಂಬಾ ಕಲರ್ಫುಲ್ ಆಗಿದೆ ನೋಡಿ. ಬೇರೆ ಬೇರೆ ತರ ಜೀನ್ಸ್ ಗಳೆಲ್ಲ ಇದೆ ಇಲ್ಲಿ actually. And casual wears, Crocs, full daily ಹಾಕೊಳ್ಳೋಂಥದ್ದು, ಬೇರೆ ಬೇರೆ ತರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಪ್ಯಾಂಟ್ಸ್ ಎಲ್ಲ ಇಟ್ಟಿದ್ದಾರೆ. ಸೊ ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಬಂದ್ರೆ ಜೀನ್ಸು, ಜೀನ್ಸ್ ಅಷ್ಟೇನೆ. ನಾನು ಹೇಳ್ ಆಗ್ಲೇ ಹೇಳ್ದಂಗೆ ನೋಡಿ, ಇದು ಫಾರ್ಮಲ್ ಶರ್ಟ್ ಎಷ್ಟ್ ಸಖತ್ತಾಗಿದೆ. ಜಸ್ಟ್ ನೈನ್ ನೈಂಟಿ ನೈನ್ ರುಪೀಸ್ಗೆ ಎಷ್ಟ್ ಚೆನ್ನಾಗಿದೆ ಅಂದ್ರೆ, ಇಲ್ಲಿ ನೋಡಿ ಜಸ್ಟ್ ಟೂ ಫಿಫ್ಟಿ ರುಪೀಸು. ಇದೆಲ್ಲ ಆಫೀಸ್ ವೇರ್ಗೆ ಫಾರ್ಮಲ್ಸು ಡೈಲಿ ಒಂದೊಂದು ಹಾಕೊಂಡು ಹೋಗ್ಬಿಡ್ಬೋದು. ಈ ಹೊರಗಡೆ ಪರ್ಚೇಸ್ ಮಾಡ್ಲಿಕ್ಕೆ ಒಂದು ಬರಲ್ಲ, ಇಲ್ಲಿ ವ- ಹತ್ತು ತಗೊಂಡ್ಬಿಡ್ಬೋದು. ಹಂಗೆ ನಿಮ್ ಕಲರ್ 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 ಆಗಿರೋ ಶರ್ಟ್ಗಳು ಸಿಗ್ತವೆ ನೋಡಿ. ಇಲ್ಲೆಲ್ಲ ಎಷ್ಟ್ ಎಷ್ಟ್ ಚೆನ್ನಾಗಿದಾವೆ. ಹಾಫ್ ಸ್ಲೀವು ಮತ್ತೆ ಡೆನಿಮ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಇಲ್ಲೂನು ಅಷ್ಟೇ medium, small, X L, double X L ಎಲ್ಲ ಸಿಗತ್ತೆ. ಸೊ ಈಗ ನಾನು ನೆಕ್ಸ್ಟ್ ಫ್ಲೋರಿಗೆ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಫ್ಲೋರ್ ಮಾತ್ರ ಚಿಂದಿ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅಫ್ಕೋರ್ಸ್ ಹೆಣ್ಮಕ್ಳು ಆ ಇಷ್ಟಪಡುವಂಥದ್ದು ಹೌಸ್ ಹೋಲ್ಡ್ ಐಟಮ್ಸು. ಸೊ ಇಲ್ಲಿ ನೋಡಿ, ಇದೆಲ್ಲ ಬಾತ್ ಟವಲ್ಸು ಎಷ್ಟ್ ಚೆನ್ನಾಗಿದೆ ಅಂದ್ರೆ ಫೈವ್ ನೈಂಟಿ ನೈನ್ ರುಪೀಸಿಗೆ ಸಕ್ಕದಾಗಿದೆ ಮಾತ್ರ. ಇದ್ ನೋಡ್ತಾ ಇದ್ರೇನೆ ಸಖತ್ತಾಗಿದೆ. ಒಳ್ಳೆ ಕ್ವಾಲಿಟಿ ಐಟಮ್ ಅಂತಾನೆ ಹೇಳ್ಬೋದು. ಇಲ್ಲಿ ಏನು ಅಂತ ಹೇಳಿದ್ರೆ ಇದು ಹೌಸ್ ಹೋಲ್ಡು, ಮನೆಗೆ ಏನೇನ್ ಬೇಕೋ ಐಟಮ್ಸ್ ಅದಕ್ಕೆ ಎಲ್ಲ ಇಟ್ಟಿದ್ದಾರೆ. ಲೈಕ್ ಬಾಕ್ಸಸ್ಸು ಮತ್ತೆ ಪಿಲ್ಲೋಸು ಮತ್ತೆ ನೋಡಿ ಇದೇನೇನೋ ಇದೆ ಅಲ್ಲ ರೈಟ್ ಸೈಡ್ಗೆ. ಆಕ್ಚುಲಿ ಇದ್ರ ಬಗ್ಗೆ ನಂಗೆ ಜಾಸ್ತಿ ಐಡಿಯಾ ಇಲ್ಲ, ಮತ್ತೆ ಯಾಕಂತ ಹೇಳಿದ್ರೆ ನಾನು ಮನೆಗೇನು ಪರ್ಚೇಸ್ ಮಾಡಿಲ್ಲ. ಸೊ ಹಾಗಾಗಿ ನೋಡಿ ಬಾಕ್ಸಸ್ ಎಲ್ಲ ತುಂಬಾ ಕ್ಯೂಟ್ ಕ್ಯೂಟ್ ಬಾಕ್ಸಸ್, ತುಂಬಾ ಕಡಿಮೆ ಪ್ರೈಸ್ಗೆ ಒಳ್ಳೆ ಬ್ರ್ಯಾಂಡ್, ಸಖತ್ತಾಗಿರೋ ಕ್ವಾಲಿಟಿ. ವಾವ್, ಏನ್ ಸಖತ್ತಾಗಿದೆ ನೋಡಿ ಸ್ಟೀಲ್ ಐಟಮ್ಸ್ ಎಲ್ಲ. ಸೊ ಮನೆಗೆ ಡೆಕೋರೇಷನ್ಗೆಲ್ಲ ಐಟಮ್ಸ್ ಇಟ್ಟಿದ್ದಾರೆ.
ಹೆಣ್ಮಕ್ಳು ತುಂಬಾ ಇಷ್ಟಪಡುವಂತಹ ಡಿಪಾರ್ಟ್ಮೆಂಟ್ ಇದು. ಸೊ ಇಲ್ಲಿ ಹಂಗೆ ಬಂದ್ರೆ ಇಲ್ಲಿ ಶೂಸ್ ಕಲೆಕ್ಷನ್ಸ್ ಇದೆ ಲೇಡೀಸ್ದು, ತುಂಬಾನೇ ಚೆನ್ನಾಗಿದೆ. ವಾವ್, ನೋಡ್ತಾ ಇದೀರಲ್ಲ, ಸಖತ್ತಾಗಿದೆ. ಇದೆಲ್ಲ just three hundred four hundred ಅಷ್ಟೇ, ನೋಡ್ತಾ ಇದ್ದೀರಾ. ಅಂಡ್ ಇಲ್ಲಿ ಡೈಲಿ ವೇರ್ ಸ್ಲಿಪ್ಪರ್ಸ್ ಇದೆ. ಇದು ಬಂದು ಶಾಕ್ ಆಗ್ತೀರಾ, just sixty nine rupees, sixty nine rupees. Wow. ಓ, ಇದೆಲ್ಲ ಹೊರಗಡೆ ಹಂಡ್ರೆಡ್ ಮೇಲೇನೆ ಇದೆ, seventy nine, sixty nine. Wow, shoes ನೋಡಿ ಏನ್ ಸಖತ್ತಾಗಿದೆ. ಹ್ಮ್ ಹೆಣ್ಮಕ್ಳು ಎಷ್ಟು ಸ್ಲಿಪ್ಪರ್ಸ್ ಇದ್ರೂನು ಇನ್ನು ಬೇಕು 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 ಅಂತ ತಗೋತಾನೆ ಇರ್ತೀವಿ. ಸೊ ಹಾಗಾಗಿ ಇಲ್ಲಿ ಫಾರ್ಮಲ್ ಶೂಸ್ ಬಾಯ್ಸ್ ಎಲ್ಲ ಇಟ್ಟಿದ್ದಾರೆ. ಆ ಒಂದ್ ನೋಡ್ತಾ ಇದ್ರೆ ಈ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ಮಾತ್ರ ಶೂಸು. ಇದೆಲ್ಲ ಆಫೀಸ್ ವೇರ್ಸ್ಗೆ, ಇದೆಲ್ಲ ಈ ಹೊರಗಡೆ ಶೋರೂಮ್ಗಳಲ್ಲಿ ಹೋದ್ರೆ ಎಷ್ಟು ಕಾಸ್ಟ್ಲಿ ಇರುತ್ತೆ ನಿಮ್ಗೆ ಗೊತ್ತಿರುತ್ತೆ. ನೋಡಿ ಇಲ್ಲಿ ತೋರಿಸ್ತೀನಿ. ಇದು ಬಂದು ಸ್ಲಿಪ್ಪರು ಎಷ್ಟು ಅಂತ ಹೇಳಿದ್ರೆ, ಈ ಕ್ವಾಲಿಟಿ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಜಸ್ಟ್ ಒನ್ ಫಿಫ್ಟಿ ರುಪೀಸ್ ಅಷ್ಟೇ ಇದು. ಎಷ್ಟು ಚೆನ್ನಾಗಿದೆ ಫಾರ್ಮಲ್ ಶೂಸ್ ಅಂದ್ರೆ. ಇಲ್ಲಿ ನೋಡಿ, ಇದು thousand two ninety nine, but ಇದು ಹಂಡ್ರೆಡ್ ಪರ್ಸೆಂಟ್ ಹೊರಗಡೆ two thousand five hundred, three thousand ಸಿಗುತ್ತೆ. ವಾವ್ ಗರ್ಲ್ಸ್, ಏನ್ ಸಕ್ಕತ್ತಾಗಿದೆ ನೋಡಿ. ಏನ್ ಗೊತ್ತಾ, ಹುಡ್ಗಿರು ಎಷ್ಟೇ ಸ್ಲಿಪ್ಪರ್ಸ್ ಇದ್ರೂನು ತಗೊಂಡ್ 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 ತಗೊಂಡು ಎಷ್ಟು ಇರುತ್ತೆ ಅಂದ್ರೆ ಮನೆ ತುಂಬಾ ಬರೀ ಬಟ್ಟೆ ಸ್ಲಿಪ್ಪರ್ಸು ಇಷ್ಟೇ ಇರುತ್ತೆ, ಬೇರೆ ಏನು ಇರೋದೇ ಇಲ್ಲ ಹುಡ್ಗಿರ ಹತ್ರ. ಫುಲ್ ಮೇಕಪ್ ಅದು ಇದು ಎಲ್ಲ. ಸೊ ತುಂಬಾ ಜಾಸ್ತಿ ಕಲೆಕ್ಷನ್ಸ್ ಇದೆ ಇಲ್ಲಿ. ಕಣ್ಣಿಗೆ ಕಲರ್ಫುಲ್ ಕಲರ್ಫುಲ್ ನೋಡ್ತಾ ಇದೀರಲ್ಲ, ಯಾವ ಕಲರ್ ಬೇಕು ನಿಮ್ಗೆ, ಡೈಲಿ ಒಂದೊಂದ್ ಕಲರ್ ಮ್ಯಾಚಿಂಗ್ ಹಾಕೊಂಡ್ ಹೋಗ್ಬಿಡ್ಬೋದು. ಅಷ್ಟೊಂದು ಕಲರ್ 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 ತರ ಸ್ಲಿಪ್ಪರ್ಗಳೆಲ್ಲ ಇದೆ. ಇಲ್ಲಿ ಬಂದು ಫ್ಲಾಟ್ಸ್ ಇದೆ, ಅದು ಹೀಲ್ಸ್. ಇದು ಬಂದು ಜಸ್ಟ್ ನೋಡಿ seventy nine rupees. Wow, seventy nine rupees ನಿಜವಾಗ್ಲೂ ಬ್ರ್ಯಾಂಡ್ ಶೂಗಳು, ಬ್ರ್ಯಾಂಡ್ ಸ್ಲಿಪ್ಪರ್ಗಳು ಹೊರಗಡೆ ಸಿಗೋದೇ ಇಲ್ಲ. ಇದು ಬಂದು ಒನ್ ಸೆವೆಂಟಿ ನೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ ತುಂಬಾ ಒಳ್ಳೆ ಕ್ವಾಲಿಟಿ. ಇದೆಲ್ಲ ಸಡನ್ಲಿ ಹರಿದೋಗಂತ ಕ್ವಾಲಿಟಿ ಬಟ್ಟೆ ಶೂಗಳೇ ಅಲ್ಲ. ಸೊ ಈಗ ಮುಗೀತು, ಮತ್ತೆ ನಾನು ನೆಕ್ಸ್ಟ್ ಫ್ಲೋರ್ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಫ್ಲೋರ್ ಬಂದು ಥರ್ಡ್ ಫ್ಲೋರು ನೋಡಿ. ಇದು ಪರ್ಚೇಸಿಂಗ್ಗೋಸ್ಕರ ಬ್ಯಾಗ್ ಇಟ್ಟಿರ್ತಾರೆ. ಎರಡ್ ಮೂರ್ ಬ್ಯಾಗ್ ತಗೊಂಡ್ ಹೋಗ್ತಾರೆ, ನಿಜವಾಗ್ಲೂ ಫುಲ್ ಬಟ್ಟೆ ತಗೊಂಡ್ ಹೋಗ್ತಾರೆ ಹೋಗ್ತಾ ಇರ್ಬೇಕಾದ್ರೆ. ಸೊ ಲಿಫ್ಟ್ ಒಳಗಡೆನೂ ಅಷ್ಟೇ ಇದಾಕಿರ್ತಾರೆ, ಆ ಗೊತ್ತಾಗ್ಲಿ ಕಸ್ಟಮರ್ಸ್ಗೆ ಅಂದ್ಬಿಟ್ಟು. ಇಲ್ಲಿ ಥರ್ಡ್ ಫ್ಲೋರ್ ಅಲ್ಲಿ ಹುಡ್ಗೀರ್ ಆ ಅಂತ ಹುಡ್ಗೀರಿಗೆ ಹಬ್ಬ ಅಂತಾನೆ ಹೇಳ್ಬೋದು. ಏನಕ್ಕೆ ಅಂದ್ರೆ ಹುಡುಗರಿಗಿಂತ ಜಾಸ್ತಿ ಶಾಪಿಂಗ್ ಮಾಡೋದೇ ಹುಡ್ಗೀರು. ಸೊ ಅವರಿಗೆ ಜಾಕೆಟ್ಸ್ ಎಲ್ಲ ಇದೆ ನೋಡಿ, ಎಷ್ಟ್ ಚೆನ್ನಾಗಿದೆ. ಆ, ಇದು ನೋಡ್ತಾ ಇದ್ದೀರಾ ರೆಡ್ ಕಲರು. ಸೊ ಇದು ಬಂದು ಸೆವೆನ್ ನೈಂಟಿ ನೈನ್, ಸ್ವಲ್ಪ ಜಾಸ್ತಿ ಆಯ್ತೇನೋ, ಬಟ್ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ.
ಸೊ ಇದು ಬ್ಲೂ ಕಲರು, ಇದು ಕೂಡ ತುಂಬಾ ಚೆನ್ನಾಗಿದೆ. ಇದೂನು ಅಷ್ಟೇ seven ninety nine. Third floor ಅಲ್ಲಿ ಫುಲ್ ಹುಡುಗಿರ್ ಶಾಪಿಂಗ್ ಮಾಡ್ತಾವ್ರೆ ನೋಡಿ. <laughs> ಕೆಳಗಡೆಯಿಂದ ವಿಡಿಯೋ ಮಾಡ್ಕೊಂಡ್ ಬಂದೆ, ಒಬ್ರು ಇರ್ಲಿಲ್ಲ. ಬಟ್ ಹುಡುಗಿರ್ ಸೆಕ್ಷನ್ ಅಲ್ಲಿ ಮಾತ್ರ ಎನಿ ಟೈಮ್ ಶಾಪಿಂಗ್ ಮಾಡ್ತಾನೆ ಇರ್ತಾರೆ. ಇದು ಬಂದು three fifty rupees cotton kurta. ಏನ್ ಸಖತ್ತಾಗಿದೆ ಅಂದ್ರೆ ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ. ಜಸ್ಟ್ ಒನ್ ಫಿಫ್ಟಿ ಇಂದ ಸ್ಟಾರ್ಟ್ ಆಗುತ್ತೆ ಕುರ್ತೀಸು, ಸೆವೆನ್ ಸೆವೆಂಟಿ ನೈನ್ ಇಂದನೂ ಇದೆ. ತುಂಬಾ ಕಲೆಕ್ಷನ್ಸ್ ಇದೆ ಇಲ್ಲಿ. ಆಕ್ಚುಲಿ ಇದೆಲ್ಲ ಡೈಲಿ ವೇರ್ಸ್, ಅಂದ್ರೆ ಲೈಕ್ ಮನೇಲಿ ಹಾಕೊಳ್ಳೋದು, ಮತ್ತೆ ಆಫೀಸ್ಗೆ ದಿನ ಒಂದೊಂದ್ ಯಾರ್ಯಾರು ಹಾಕೊಂಡ್ ಹೋಗ್ಬೇಕು ಅಂತೆಲ್ಲ ಅನ್ಕೊಂತಾ ಇರ್ತೀರಾ, ಅವರಿಗೆಲ್ಲ ಒಳ್ಳೆ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ವೆಂಕಟೇಶ್ವರ ಗಾರ್ಮೆಂಟ್ಸ್, ಸಾರಿ ವೆಂಕಟೇಶ್ವರ ಗಾರ್ಮೆಂಟ್ಸ್. ಇಲ್ಲಿ ನಾನು ತುಂಬಾ ಸಲ ಪರ್ಚೇಸ್ ಮಾಡಿದೀನಿ, ತುಂಬಾನೇ ಕ್ವಾಲಿಟಿ ಸಿಗತ್ ನೋಡಿ. ಜಸ್ಟ್ ಒನ್ ನೈಂಟಿ ನೈನ್ ರುಪೀಸ್ಗೆ ಫುಲ್ ಟೀ ಶರ್ಟ್ಗಳು ನೋಡಿ, ಟೀ ಶರ್ಟ್ಗಳು ಸಿಗುತ್ತೆ, ಮತ್ತೆ ಕುರ್ತಾಸ್ ಸಿಗತ್ತೆ. ತುಮ್ ಇಲ್ಲೂ ಅಷ್ಟೇ ಎಲ್ಲ ಪಾರ್ಟಿಷನ್ ಪಾರ್ಟಿಷನ್ ಮಾಡಿಟ್ಟಿದ್ದಾರೆ, small, medium, L, X L. Main ಇಲ್ಲಿ ಏನು ಅಂತ ಹೇಳಿದ್ರೆ, ಬಟ್ಟೆಗಳನ್ನೆಲ್ಲ ತಗೊಂಡ್ಬಿಟ್ಟು ಟ್ರಯಲ್ ರೂಮಿಗೆ ಹೋದ್ರೆ ಒನ್ ಅವರ್ ಆದ್ರೂ ಬರೋದೇ ಇಲ್ಲ ಹುಡ್ಗಿರು. ಯಾಕಂತ ಹೇಳಿ ಎಲ್ಲ seventy nine, fifty nine, sixty nine rupees ಅಲ್ವಾ, ಒಂದಿಷ್ಟು ತುಂಬ್ಕೊಂಡ್ಬಿಡೋದು. ತುಂಬ್ಕೊಂಡ್ಬಿಟ್ಟು ಒನ್ ಅವರ್ ಟ್ರೈ ಮಾಡ್ತಾರೆ. ಬಟ್ ಅವ್ರಿಗೆ ಐದೈದು ಪೀಸೇ ಕೊಡೋದು ಇಲ್ಲಿ. ಫೈವ್ ಫೈವ್ ಪೀಸಸ್ ಮಾತ್ರ ಟ್ರಯಲ್ ಮಾಡ್ಬೇಕು, ಅದೊಂದು ಇಲ್ಲಿ ರೂಲ್ಸು. ಆಕ್ಚುಲಿ ಒಳಗಡೆನೆ ಇದ್ಬಿಡ್ತಾರೆ, ನೆಕ್ಸ್ಟ್ ಕಸ್ಟಮರಿಗೆ ಇದ್ ಮಾಡಕ್ಕಾಗಲ್ಲ ಅಂದ್ಬಿಟ್ಟು. ಸೊ ಇದು ನೋಡಿ, ಇದ್ ಬಂದು just one twenty nine, one thirty ರುಪೀಸಿಗೆಲ್ಲ ಸಿಗ್ತಿದೆ. ಇದೆಲ್ಲ ಲೆಗ್ಗಿನ್ಸು, ಇದು ಕೂಡ ಅಷ್ಟೇ fifty nine, sixty nine, seventy ನೈನಿಗೆಲ್ಲ ಸಿಗ್ತಿದೆ. ಅಂಡ್ ಇಲ್ಲಿ ಬಂದ್ರೆ ಜೀನ್ಸ್, ವಾವ್, ಜೀನ್ಸ್ ಕೂಡ ಅಷ್ಟೇನೆ ತುಂಬಾ ಕ ತುಂಬಾನೇ ಕಲರ್ ಕಲರ್ ಬೇರೆ ಬೇರೆ ಕಲರ್ ಅಲ್ಲೆಲ್ಲ ಇದೆ. ಸೊ ನಾನ್ ಜಾಸ್ತಿ ಬ್ಲ್ಯಾಕ್ ಯೂಸ್ ಮಾಡ್ತೀನಿ, ಬ್ಲ್ಯಾಕ್ ಅಂಡ್ ಬ್ಲೂ. ನೋಡಿ ಇದು ಟೂ ತೌಸಂಡ್ ಸಮಥಿಂಗ್ ಏನೋ ಇದೆ, but two ninety nine rupees branded ಇದೆಲ್ಲ. Two thousand one ninety nine, but just two ninety nine ರುಪೀಸಿಗೆ ಇದ್ ಮಾಡ್ತಾ ಇದ್ದಾರೆ. ಹಂಗಂತೇಳಿ ಇದು ಯಾವ್ದು ಸೆಕೆಂಡ್ಸ್ ಅಲ್ಲ, ಇದು ಹೊಸ ಬಟ್ಟೆಗಳೇ, ಬ್ರಾಂಡೆಡ್ ಬಟ್ಟೆಗಳು. ಲೈಕ್ ಅವರು ಮೋಸ್ಟ್ಲಿ ಹೊರಗಡೆಯಿಂದ ಈ ಹೋಲ್ಸೇಲ್ ಅಲ್ಲಿ ತಂದ್ಬಿಟ್ಟು ಇದ್ ಮಾಡ್ತಾರೆ ಅನ್ಸುತ್ತೆ. ತುಂಬಾನೇ ಚೆನ್ನಾಗಿದೆ ಇಲ್ಲಿ ನೋಡಿ. ಇದೆಲ್ಲ ಲೆಗಿನ್ಸು, ಟಾಪ್ಸು, ಕುರ್ತಾಸು ಅಂಡ್ ಇದೆಲ್ಲ ಇನ್ನರ್ಸು. ಇನ್ನರ್ಸು ಅಷ್ಟೇ just hundred rupees, seventy nine, one fifty nine. Collections ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ಕ್ವಾಲಿಟಿನೂ ಅಷ್ಟೇ ಸಕ್ಕತ್ತಾಗಿರುತ್ತೆ. ಇಲ್ಲೂ ಕೂಡ ಟ್ರಯಲ್ ರೂಮ್ ಇದೆ. ಇದು ಬಂದು ಶಾರ್ಟ್ಸು, ಶಾರ್ಟ್ಸು ತುಂಬಾ ಕ್ಯೂಟ್ ಕ್ಯೂಟ್ ಆಗಿರೋ ಶಾರ್ಟ್ಸ್ ನೋಡಿ, ಎಷ್ಟು ಚಿಕ್ಕ ಚಿಕ್ಕ ಪುಟಾಣಿ ಶಾರ್ಟ್ಸ್ಗಳು ಇದೆಲ್ಲ. ಆಕ್ಚುಲಿ ದೊಡ್ಡ ದೊಡ್ಡ ಹುಡುಗಿರೆಲ್ಲ ಹಾಕ್ತಾರೆ. ಇದು ಜಸ್ಟ್ ನೋಡಿ ತೋರಿಸ್ತೀನಿ ಎಷ್ಟ್ ಚೆನ್ನಾಗಿದೆ ಇದು ಯೆಲ್ಲೋ ಕಲರು. ಇದ್ ಬಂದು ನಾನು ಲಾಸ್ಟ್ ಟೈಮ್ ಹುಡುಕ್ತೆ ಈ ತರ ಕಲರ್ ಸಿಕ್ಕಿರ್ಲಿಲ್ಲ, ಬಟ್ ನೋಡಿ ಈಗಿದೆ. ಇದು ಬಂದು ಒನ್ ಥರ್ಟಿ ರುಪೀಸು. ತುಂಬಾನೇ ಕ್ಲಾಸಿಯಾಗಿ ಚೆನ್ನಾಗಿದೆ. ಸೊ ಹುಡುಗಿರು ಇಲ್ಲಿ ಬಂದ್ರೆ ಏನೇನ್ ಬೇಕೋ ಎಲ್ಲ ಒಟ್ಟಿಗೆ ತಗೊಂಡ್ ಹೋಗ್ಬೋದು. ಇದು ಜಸ್ಟ್ ದುಪ್ಪಟ್ಟ, ಇದು just fifty rupees, hundred rupees, one thirty rupees ಅಷ್ಟೇ. ಏನ್ ಸಖತ್ತಾಗಿದೆ ಗೊತ್ತಾ? ವಾವ್, ಯೆಲ್ಲೋ ಕಲರ್ ಸಖತ್ತಾಗಿದೆ. ಇದ್ರ ಪ್ರೈಸ್ ಬಂದು, ಅಯ್ಯೋ ಬಿದೋಯ್ತು. ಆ ಇದ್ರ ಪ್ರೈಸ್ ಬಂದು ಹ್ಮ್ ಹೇಳ್ತೀನಿ ರೀ ನೋಡಿ, ಜಸ್ಟ್ ನೈಂಟಿ ನೈನ್ ರುಪೀಸ್. ಎಷ್ಟು ಚೆನ್ನಾಗಿದೆ ಇದೆಲ್ಲ. ಹೊರಗಡೆ ಹಂಡ್ರೆಡ್ ಟೂ ಹಂಡ್ರೆಡ್ ಎಲ್ಲ ಜಾಸ್ತಿ ಸಿಗತ್ತೆ. ಸೊ ಕುರ್ತಾಸ್ ಚೆನ್ನಾಗಿದೆ. ಕುರ್ತಾಸ್ಗಿಂತ ಇಲ್ಲಿ ಜಾಸ್ತಿ ಟೀ ಶರ್ಟ್ಸ್, ಜೀನ್ಸು ತುಂಬಾ ಚೆನ್ನಾಗಿರುತ್ತೆ. ಆ ಕುರ್ತಾಸ್ ಸಿಗುತ್ತೆ ನೋಡಿ. ಸಿಂಗಲ್ ವೇರ್ಸ್ ಎಲ್ಲ ಸ್ವಲ್ಪ ಕಮ್ಮಿ ಇದೆ, ಬಟ್ ಚೆನ್ನಾಗಿರುತ್ತೆ. ಆ ನಾನು ತಗೊಂಡಿದ್ದೀನಿ ಇಲ್ಲಿ ಸಿಂಗಲ್ ವೇರ್ಸ್ ಎಲ್ಲ. ಮತ್ತೆ ತುಂಬಾ ಪರ್ಚೇಸ್ ಮಾಡ್ತಾನೆ ಇರ್ತಾರೆ, ಅಡ್ಡಾಡ ಸಿಗ್ತಾ ಇದ್ದಾರೆ ವಿಡಿಯೋಗೆ. ಎನಿ ಟೈಮ್ ಬ್ಯುಸಿ ಇರುತ್ತೆ ಹುಡುಗಿರ್ ಸೆಕ್ಷನ್ ಮಾತ್ರ. ನೋಡಿ, ಕೆಳಗಡೆಯಿಂದ ಫುಲ್ ಖಾಲಿ, ಇಲ್ಲೇ ತುಂಬಾ ಜನ ಇದ್ದಾರೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಜೀನ್ಸ್. ಮತ್ತೆ ಇದು ನೋಡಿ ತುಂಬಾ ಇಷ್ಟ ಆಯ್ತು, ಅದಕ್ಕೆ ತ್ರೀ ನೈಂಟಿ ನೈನ್ ಚೆನ್ನಾಗಿದೆ ಅಲ್ಲ? ಸೊ ವರ್ತ್ ಅನ್ಸುತ್ತೆ ನೋಡಿ. ಇದೂನು ತುಂಬಾ ಚೆನ್ನಾಗಿದೆ, black colour T shirt just ninety nine ರುಪೀಸಿಗೆ. Ninety nine ರುಪೀಸಿಗೆ ಹೊರಗಡೆ ಏನು ಸಿಗೋದೇ ಇಲ್ಲ. ಬಟ್ ಇಲ್ಲಿ ಅದ್ ಅದು ಕ್ವಾಲಿಟಿ ಮುಟ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ ಎಷ್ಟು ಚೆನ್ನಾಗಿದೆ ಇದು. ಏ ನಾವು ನೈಂಟಿ ನೈನ್ ರುಪೀಸಿಗೆ ವರ್ತಪ್ಪ, ಏ ಅದ್ ನಾವು ಕೊಡ್ ಕೊಡೋದಕ್ಕಿಂತ ಜಾಸ್ತಿನೇ ವರ್ತಿದೆ ಅಂತ ಅನ್ಸುತ್ತೆ. ಸೊ ಅದಕ್ಕೇನೆ ಇಲ್ಲಿ ಬಂದವರೆಲ್ಲ ಬಟ್ಟೆ ಒಂದ್ ಬ್ಯಾಗ್ ತಗೊಳಲ್ಲ, ಒಂದ್ ಒಂದ್ ಮೂರ್ ನಾಲ್ಕ್ ತಗೋಬೇಕು ಅಂತ ಬಂದಿರೋರೆಲ್ಲ ಮೂವತ್ ನಲ್ವತ್ ತಗೊಂಡು ಹೋಗ್ತಾರೆ. ನಾನು ಹಂಗೆ ಮಾಡಿದೀನಿ ತುಂಬಾ ಸಲ. ಸೊ ಅದಕ್ಕೆ ಹೇಳ್ತಿರೋದು. ಇದೂನು ಅಷ್ಟೇ ನೋಡಿ, just one ninety nine rupees. ಇದೆಲ್ಲ ಏನು ಅಂದ್ರೆ ಈ ಕಾಲೇಜ್ ಹುಡ್ಗಿರು ಮತ್ತೆ ಆಫೀಸ್ ಅಲ್ಲಿ ಕೆಲಸ ಮಾಡ್ತಿರ್ತೀರ ಗೊತ್ತಾ, ಅವರೆಲ್ಲ ತುಂಬಾ ಬಟ್ಟೆಗಳು ಬೇಕು, ಡೈಲಿ ಒಂದೊಂದ್ ಹಾಕೋಬೇಕು ಅನ್ನೋದು ಆಸೆ ಇರುತ್ತಲ್ವಾ, ಅವ್ರು ಇಲ್ಲಿಗ್ ಬಂದ್ರೆ ಮಾತ್ರ ಸಕ್ಕದಾಗಿರೋ ಬಟ್ಟೆಗಳನ್ನ ತಗೊಂಡ್ ಹೋಗ್ಬೋದು. ಇದು ನೋಡಿ ಕುರ್ತಾ ಎಷ್ಟು ಚೆನ್ನಾಗಿದೆ. ಇದು ಹೊರಗಡೆ minimum thousand five hundred thousand ಅಂತೂ ಇರುತ್ತೆ. ಇಲ್ಲಿ ತೋರಿಸ್ತೀನಿ ನೋಡಿ, ಜಸ್ಟ್ ಆ ತ್ರೀ ಫಿಫ್ಟಿ ರುಪೀಸ್ಗೆ ಎಷ್ಟ್ ಚೆನ್ನಾಗಿದೆ ನೋಡಿ. ಇದು ಕ್ವಾಲಿಟೀಸ್ ತುಂಬಾನೇ ಚೆನ್ನಾಗಿದೆ. ಇದು ತುಂಬಾ ಒಳ್ಳೊಳ್ಳೆ ಕುರ್ತಾ ಸಿಗುತ್ತೆ, ಎಲ್ಲ ಸೈಜಸ್ಸು ಸಿಗುತ್ತೆ, ಎಕ್ಸೆಲ್, ಡಬಲ್ ಎಕ್ಸೆಲ್. ಆಕ್ಚುಲಿ ಇಲ್ಲಿ ಮಳೆ ಬರ್ತಾ ಇತ್ತು, ಅದಕ್ಕೆ ವಿಡಿಯೋ ಮಾಡಿದೆ. ಸ್ಕೂಲ್ ಬಸ್ ಹೋಗ್ತಿದೆ ನೋಡಿ. ಇಲ್ಲಿ ಮೇಲ್ಗಡೆಯಿಂದ ನಿಂತ್ಕೊಂಡು ನೋಡಿದ್ರೆ. ಇದಾದ್ಮೇಲೆ ನೆಕ್ಸ್ಟ್ ಫಾರ್ಮಲ್ಸ್ ಶರ್ಟ್ಸ್ ಇದೆ, ಎಲ್ಲ ತರ ಸಿಗುತ್ತೆ. ಫಾರ್ಮಲ್ಸ್ ಇಂದ ಹಿಡ್ದು ಶಾರ್ಟ್ಸ್ ಇಂದ ಹಿಡ್ದು ಕುರ್ತಾಸು, ಟೀ ಶರ್ಟ್ಸು, ಟಾಪ್ಸು, ಡೆನಿಮ್ಸು. ಹೊರಗಡೆ ಶೋರೂಮ್ಗಿಂತ ಶಾಪಿಂಗ್ ಮಾಲ್ಗೆ ಹೋದ್ರೆ ನಾವೇನ್ ಜಾಸ್ತಿ ಕಲೆಕ್ಷನ್ಸ್ ನೋಡ್ತೀವೋ ಅಷ್ಟು ಸಿಗತ್ತೆ. ಸೊ ಇದು ಲಾಸ್ಟ್ ಫ್ಲೋರು, ಎಲ್ಲ ಫ್ಲೋರು ವಿಡಿಯೋ ಮಾಡಿದೆ. ಆಕ್ಚುಲಿ ತುಂಬಾನೇ ಚೆನ್ನಾಗಿತ್ತು ಈ ಸಲ. ಸೊ ಇಲ್ಲಿ ಲಿಫ್ಟ್ ಇದೆ, ಸ್ಟೆಪ್ಸ್ ಇದೆ. ಸ್ಟೆಪ್ಸ್ ಇಳ್ಕೊಂಡು ಒಬ್ರು ಹೋಗ್ತಾ ಇದ್ರು, ಅವ್ರನ್ನ ಫಾಲೋ ಮಾಡ್ಕೊಂಡು ಹಿಂದೆ ಹೋದೆ. ಅವ್ರ ಪಾಪ ನೋಡ್ಕೊಂಡ್ ನೋಡ್ಕೊಂಡ್ ಹೋಗ್ತಾ ಇದ್ರು. ಇಲ್ಲಿ ಬಂದ್ರೆ ಬ್ಯಾಗ್ ಎಲ್ಲ ಇಟ್ಟಿರ್ತಾರೆ, ಫಸ್ಟ್ ಬ್ಯಾಗ್ ಎತ್ಕೊಂಡ್ಬಿಡ್ಬೇಕು, ಬ್ಯಾಗ್ ಎತ್ಕೊಂಡ್ ಮೇಲ್ ಹೋಗ್ಬೇಕು. ನಾನು ಲಾಸ್ಟ್ ಅಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಸೊ ಇದಾಗಿತ್ತು ವೆಂಕಟೇಶ್ವರ ಗಾರ್ಮೆಂಟ್ ಶಾಪಿಂಗ್. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.